ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನುಗ್ಗೆ ಸೊಪ್ಪನ್ನು ಬಳಸಿ ಹಾಲು ಹಾಕಿ ನುಗ್ಗೆ ಸೊಪ್ಪಿನ ಹಾಲು ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಮರಳುತ್ತಾ ಇರುವಂಥ ನೀರಿಗೆ ತೊಳೆದಿಟ್ಕೊಂಡಿರುವಂತಹ ಅವರೆಬೇಳೆಯನ್ನು ಹಾಕೋಣ. ಹಾಕಿರುವಂತಹ ಬೇಳೆ ಚೆನ್ನಾಗಿ ಹದವಾಗಿ ಬೇಯುವವರೆಗೂ ಕಾಯೋಣ. ಬೇಳೆ ಬೇಯುವವರೆಗೂ ಸಾಂಬಾರಿಗೆ ಬೇಕಾಗಿರುವ ಪದಾರ್ಥಗಳು ಏನೇನಂತ ನೋಡೋಣ. ಹಸಿರು ಮೆಣಸಿನ್ಕಾಯಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಬಿಡಿಸಿಟ್ಟಿರುವಂತಹ ಬೆಳ್ಳುಳ್ಳಿ, ಕೆಂಪು ಒಣಮೆಣಸಿನಕಾಯಿ, ತೆಂಗಿನಕಾಯಿ, ಉಪ್ಪು, ಕಾಳು ಮೆಣಸು, ಸೋಸಿ ತೊಳೆದಿಟ್ಟಿರುವಂತಹ ನುಗ್ಗೆ ಸೊಪ್ಪು, ಕಾಸಿಟ್ಟಿರುವಂಥ ಹಾಲು. ಕಾಳು ಬೆಂದಿದೆ. ಈಗ ಸೋಸಿಟ್ಟಿರುವಂಥ ಸೊಪ್ಪನ್ನು ಹಾಕೋಣ. ಸೊಪ್ಪನ್ನು ಹಾಕಿದ ನಂತರ 6ರಿಂದ 7 ಹಸಿಮೆಣಸಿನಕಾಯನ್ನು ಹಾಕೋಣ. ಉಪ್ಪು ಮತ್ತು ಕಾಳು ಹದವಾಗಿ ಬೆಂದಿದೆ. ಈಗ ಸಾಂಬಾರಿಗೆ ಏನೇನು ರುಬ್ಕೋಬೇಕು ಅಂತ ನೋಡಿ. ಈಗ ಜಾರ್ಗೆ ಬೆಂದಿರುವಂಥ ಸ್ವಲ್ಪ ಬೇಳೆ, ಬೇಯಿಸಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿ,
ಸ್ವಲ್ಪ ಬೇಳೆ, ಸ್ವಲ್ಪ ಮೆಣಸು.
7ರಿಂದ 8 ಕಾಳು ಮೆಣಸು, ಸ್ವಲ್ಪ ಬಸ್ದಿರುವಂಥ ನೀರನ್ನು ರುಬ್ಕೊಳ್ಳೋಕೆ ಹಾಕೊಳ್ಳೋಣ. ಹದವಾಗಿ ರುಬ್ಬಿಕೊಳ್ಳೋಣ. ಸೊಪ್ಪಲ್ಲಿ ಬಸ್ದಿಟ್ಕೊಂಡಿರುವಂಥ ಹಾಲಿಗೆ ರುಬ್ಬಿರುವಂಥ ಮಸಾಲೆ ಹಾಕೋಣ. ಮಸಾಲೆ ಹಾಕಿದ ನಂತರ ಸ್ವಲ್ಪ ಬಸ್ದಿಟ್ಕೊಂಡಿರುವಂಥ ಸೊಪ್ಪಿನ ನೀರನ್ನು ಹಾಕೋಣ.
ಸಾಕು.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ.
ಪಾತ್ರೆಗೆ 3ರಿಂದ 4 ಸ್ಪೂನ್ ಎಣ್ಣೆ, ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿ, ಒಣಮೆಣಸು. ಗೋಲ್ಡನ್ ಬ್ರೌನ್ ಆದ ನಂತರ ತುರಿದಿಟ್ಟಿರುವ ತೆಂಗಿನಕಾಯಿ. ತೆಂಗಿನಕಾಯಿ ಹಸಿ ಸ್ಮೆಲ್ ಹೋಗೋವರೆಗೂ ಬಾಡಿಸ್ಕೊಂಡ ನಂತರ ಬೇಯಿಸಿಟ್ಕೊಂಡಿರುವಂಥ ಸೊಪ್ಪು ಹಾಗೂ ಬೇಳೆನ ಹಾಕೋಣ. ರುಚಿಕರವಾದ ನುಗ್ಗೆ ಸೊಪ್ಪಿನ ಹಾಲು ಸಾರು ಮುದ್ದೆ ಹಾಗೂ ಅನ್ನದೊಟ್ಟಿಗೆ ಸವಿಯಲು ಸಿದ್ಧ.